ನಲವತ್ತು ಗ್ರಾಮ ಆಡಳಿತಾಧಿಕಾರಿಗಳು ಹೃದಯಾಘಾತದಿಂದ ಸಾವನ್ನಪ್ಪಿದ್ದಾರೆ. ಬಹಳಷ್ಟು ಖೇದಕರ ಸಂಗತಿ ಇದು. ಸರ್ಕಾರ ಸರ್ಕಾರ ಗಮನಿಸ್ತಕ್ಕಂಥದ್ದು ಮುಷ್ಕರ. ನಮಗೆ ಮೂಲಭೂತ ಸೌಕರ್ಯ ನೀಡಬೇಕು ಅನ್ನೋ ಉದ್ದೇಶಕ್ಕೋಸ್ಕರ ಮುಷ್ಕರವನ್ನು ಮಾಡ್ತಾ ಇದ್ದಾರೆ. ದಯವಿಟ್ಟು ನಮ್ಮ ಗ್ರಾಮ ಆಡಳಿತಾಧಿಕಾರಿಗಳಿಗೆ ಮೂಲಭೂತ ಸೌಲಭ್ಯಗಳು
ಯಾರ ಪರವೂ ಅಲ್ಲ, ಯಾರ ವಿರುದ್ಧವೂ ಅಲ್ಲ. Sayankala Express, ಇದು ಜನಪರ.
ಈಗಾಗಲೇ ಏನು ವಿಜಯಪುರ ಜಿಲ್ಲಾಧಿಕಾರಿಗಳ ಕಚೇರಿ ಎದುರುಗಡೆ ಗ್ರಾಮ ಆಡಳಿತ ಅಧಿಕಾರಿಗಳ ಏನು ಒಂದು ನಿರಂತರ ಧರಣಿ ಇವತ್ತಿನಿಂದ ಪ್ರಾರಂಭ ಆಗಿದೆ. ಬನ್ನಿ, ಈ ಕುರಿತಾಗಿ ಧರಣಿಯಲ್ಲಿ ಯಾವ ರೀತಿ ನೌಕರರು ಏನು ಇಲ್ಲಿ ಧರಣಿ ಮಾಡ್ತಾ ಇದ್ದಾರೆ, ಅವರ ಬೇಡಿಕೆಗಳು ಏನಿದೆ ಅಂತಕ್ಕಂಥದ್ದನ್ನ ಇಲ್ಲಿ ನಾವು ಕೇಳೋಣ. ಈ ಬೇಡಿಕೆಗಳು ಅಧಿಕಾರಿಗಳು ಇಲ್ಲಿ ನೋಡ್ತಾ ಇದ್ದೀವಿ, ಸಂಪೂರ್ಣವಾಗಿ ಎಲ್ಲ ಅಧಿಕಾರಿಗಳು ಸಂಪೂರ್ಣವಾಗಿ ಆಕ್ರೋಶಭರಿತವಾದಂತಹ ಪ್ರತಿಭಟನೆಯನ್ನ ಹಮ್ಮಿಕೊಂಡಿದ್ದಾರೆ. ಈ ಪ್ರತಿಭಟನೆಯಲ್ಲಿ
ಎಲ್ಲಿವರೆಗೆ ಹೋರಾಟ?
ನಮ್ಮ ನಮ್ಮ ಜೊತೆ ಪ್ರತಿಭಟನೆ ಇರ್ತಕ್ಕಂಥದ್ದು.
ಎಲ್ಲಿವರೆಗೆ ಹೋರಾಟ? ಕರ್ನಾಟಕ
ಈ ಪ್ರತಿಭಟನೆಯಲ್ಲಿ ಪ್ರಮುಖವಾಗಿ ಇಲ್ಲಿ ಇರ್ತಕ್ಕಂತಹ ಒಬ್ಬ ಅಧಿಕಾರಿಗಳಿದ್ದಾರೆ. ಪ್ರಮುಖವಾಗಿ ಈ ಸಂಘಟನೆಯ ಒಂದು ನೇತೃತ್ವವನ್ನು ವಹಿಸಿಕೊಂಡಿರ್ತಾರೆ. ಸರ್, ತಮ್ಮ ಹೆಸರು ಸರ್?
ಸರ್ ಗಂಗಾಧರ್ ಜೂಲುಗುಡ್ ಅಂತ, ಜಿಲ್ಲಾಧ್ಯಕ್ಷರು, ಕರ್ನಾಟಕ ರಾಜ್ಯ ಗ್ರಾಮ ಆಡಳಿತಾಧಿಕಾರಿಗಳ ಸಂಘ, ಜಿಲ್ಲಾ ಶಾಖೆ ವಿಜಯಪುರ.
ಸರ್, ಏನು ಈಗ ಇವತ್ತಿನಿಂದ ಧರಣಿ ಪ್ರಾರಂಭ ಆಗಿದೆ ಇಲ್ಲಿ ಕರ್ನಾಟಕದಲ್ಲಿ, ಯಾವ ಒಂದು ಬೇಡಿಕೆಗಳು ಮತ್ತು ಏನು ಯಾಕೆ ಈ ಧರಣಿ ಪ್ರಾರಂಭ ಆಗಿದೆ?
ಸರ್, the ಮುಷ್ಕರದ ಉದ್ದೇಶ, ಈ ಧರಣಿಯ ಉದ್ದೇಶ ಇಷ್ಟೇ. ನಮ್ಮ ಗ್ರಾಮ ಆಡಳಿತಾಧಿಕಾರಿಗಳಿಗೆ ಯಾವುದೇ ರೀತಿ ಮೂಲ ಮೂಲಭೂತ ಸೌಲಭ್ಯ ಸೌಲಭ್ಯಗಳನ್ನು ಸರ್ಕಾರ ಒದಗಿಸ್ತಾ ಇಲ್ಲ. ಆದಾಗ್ಯೂ ಕೂಡ ಯಾವುದೇ ಸೌಲಭ್ಯವನ್ನು ನೀಡದೆ ನಮಗೆ ಗ್ರಾಮ ಮಟ್ಟದಲ್ಲಿ ಸರ್ಕಾರದ ಯಾವುದೇ ಕಾರ್ಯಕ್ರಮ ಬಂದರೂ ಕೂಡ ಅನುಷ್ಠಾನಗೊಳಿಸುವರು ಕರ್ನಾ ನಮ್ಮ ಕಂದಾಯ ಇಲಾಖೆ ಗ್ರಾಮಾಡಳಿತಾಧಿಕಾರಿಗಳು. ಹೀಗಾಗಿ ಯಾ ಅತಿ ಮೂಲಭೂತ ಸೌಲಭ್ಯವನ್ನು ನೀಡದೆ ನಮಗೆ ಕೆಲಸದ ಒತ್ತಡವನ್ನು ನೀಡ್ತಾ ಇದ್ದಾರೆ. ಹೀಗಾಗಿ ನಾವು ಈ ಮುಷ್ಕರವನ್ನು ಕೈಗೊಂಡಿದ್ದೇವೆ.
ಈ ಬೇಡಿಕೆಗಳು ಪ್ರಮುಖವಾದಂತಹ ಬೇಡಿಕೆಗಳು ಏನಿದೆ?
ನಮ್ಮ ಪ್ರಮುಖ ಬೇಡಿಕೆಗಳಂದ್ರೆ, ನಮಗೆ ಗ್ರಾಮದಲ್ಲಿ ಹೋಗಿ ಕುಳಿತುಕೊಂಡು ಕೆಲಸ ಮಾಡಲಿಕ್ಕೆ ಯಾವುದೇ ರೀತಿ ಸರ್ಕಾರ ನಮಗೆ ಒಂದು ಚಾವಡಿ ಅಥವಾ ಕಟ್ಟಡ ಅಂತ ನೀಡಿಲ್ಲ. ಮೂಲಭೂತ ಸೌಕರ್ಯದಲ್ಲಿ ಪ್ರಥಮವಾಗಿ ಕೇಳೋದು ಸರ್ಕಾರಿ ಕಟ್ಟಡ ಗ್ರಾಮಾಡಳಿತಾಧಿಕಾರಿಗಳಿಗೆ ನೀಡಬೇಕು. ಜೊತೆಗೆ
ಆದ್ರೆ ಅವ್ರದೇ ಆದಂತಹ ಒಂದು ಕಚೇರಿ ಬೇಕು ಅಂತಕ್ಕಂಥ ವಿಚಾರವನ್ನ
ಎಸ್ ಸರ್, ಯಾವುದೇ ರೀತಿ ಕಚೇರಿ ಇಲ್ಲ, ಸರ್ಕಾರಿ ಕಚೇರಿ ಅನ್ನ ಕೊಡಬೇಕು. ಅದರ ಜೊತೆಗೆ ನಮಗೆ ಬಹಳಷ್ಟು ಕೆಲಸಗಳನ್ನ ನಮ್ಮ ಸ್ವಂತ ಖರ್ಚಿನಲ್ಲಿ ನಮ್ಮ ಸ್ವಂತ ಡೇಟಾ ಕರೆನ್ಸಿ ಹಾಕ್ಸ್ಕೊಂಡು ನಮ್ಮ ಮೊಬೈಲ್ನಲ್ಲಿ ಕೆಲಸ ಮಾಡ್ತಿದ್ದೇವೆ. ಕಂದಾಯ ಇಲಾಖೆ ಅಂದ್ರೆ ಸುಮಾರು ಇಪ್ಪತ್ತೊಂದು ಕೆಲಸಗಳನ್ನ ನಾವು ಮೊಬೈಲ್ ಆ್ಯಪ್ ಮೂಲಕನೇ ಮಾಡ್ತಾ ಇದ್ದೀವಿ. ಅದು ಒಂದು ತಾಂತ್ರಿಕ ಕೆಲಸ ಆಗಿದೆ. ಈ ಹಿಂದೆ ಸರ್ಕಾರಕ್ಕೆ ನಾವು ಮನವಿ ಮಾಡಿದ್ವಿ, ನಮ್ಮ ಹುದ್ದೆಯನ್ನ ತಾಂತ್ರಿಕ ಹುದ್ದೆ ಅಂತ ಪರಿಗಣಿಸ್ರಿ, ನಮ್ಮ ಹುದ್ದೆಯನ್ನ ಮೇಲ್ದರ್ಜೆಗೆ ಏರಿಸಬೇಕು, ವೇತನ ಹೆಚ್ಚಳ ಮಾಡಬೇಕು ಅಂತ ನಾವು ಮನವಿ ಮಾಡಿದ್ವಿ ಸಂಘದಿಂದ. ಆ ಮನವಿಯನ್ನ ನೀವು ಯಾವುದೇ ರೀತಿ ತಾಂತ್ರಿಕ ಹುದ್ದೆ ಅಲ್ಲ ಅಂತೇಳಿ ತೀಕ್ಷ್ಣವಾಗಿ ಅದನ್ನ ರಿಜೆಕ್ಟ್ ಮಾಡಿತ್ತು ಸರ್ಕಾರ.
ತಾಂತ್ರಿಕ ಹುದ್ದೆ ಅಲ್ಲ ಆದ್ಮೇಲೂ ಕೂಡ ನಮಗೆ ಇಪ್ಪತ್ತೊಂದು ಕೆಲಸಗಳನ್ನ, ತಾಂತ್ರಿಕ ಕೆಲಸಗಳನ್ನ ಮೊಬೈಲ್ ಆ್ಯಪ್ ಮೂಲಕ ಮಾಡಲಿಕ್ಕೆ ಸರ್ಕಾರ ನೀಡ್ತಾ ಇದೆ. ಹೀಗಾಗಿ ನಮ್ಮ ತಾಂತ್ರಿಕ ಹುದ್ದೆ ಅಂತ ಪರಿಗಣಿಸಿ ನಮ್ಮ ಏನು ಹುದ್ದೆಯನ್ನ ಮೇಲ್ದರ್ಜೆಗೆ ಏರಿಸಿ ನಮ್ಮ ವೇತನವನ್ನು ಹೆಚ್ಚಳ ಮಾಡ್ಬೇಕಂತಕ್ಕಂಥದ್ದು ಒಂದು ಒತ್ತಾಯ.
ಸೌಂಡ್ ಬರಾಕೈತಿ ನೋಡು, ಬಟನ್ ಬಟನ್ ಬಂದಾಗಿದೆ ನೋಡು. ಚೆಕ್ ಮಾಡಿ.
ಅದರ ಜೊತೆಗೆ ಇನ್ನೂ ಏನಾಗಿದೆ ಅಂದ್ರೆ ಪದೋನ್ನತಿ ಸುಮಾರು ಕೆ ಸಿ ಎಸ್ ಆರ್ ನಿಯಮಾವಳಿ ಪ್ರಕಾರ ಒಬ್ಬ ವ್ಯಕ್ತಿ, ಒಬ್ಬ ಗ್ರಾಮ ಆಡಳಿತಾಧಿಕಾರಿಗಳು ಕಂದಾಯ ಇಲಾಖೆಯಲ್ಲಿ ಐದು ವರ್ಷ ಸೇವೆ ಸಲ್ಲಿಸಿದ್ರೆ ಅವನು ಪದೋನ್ನತಿಗೆ ಎಲಿಜಿಬಲ್ ಅಂತ ಇದೆ.
ಇಯರ್ಫೋನ್ ಬ್ಯಾರೆದಾಗ ಹಿಡಿ ಬಾ.
ಈಗ ಹದಿನೈದರಿಂದ ಇಪ್ಪತ್ತು ವರ್ಷ ನಮ್ಮವರು ಒಂದೇ ಹುದ್ದೆಯಲ್ಲಿ ನಿರ್ವಹಿಸ್ತಾ ಇದ್ರು, ಕಾರ್ಯನಿರ್ವಹಿಸ್ತಾ ಇದ್ರು ಕೂಡ ಯಾವುದೇ ರೀತಿ ಪದೋನ್ನತಿ ಕೊಟ್ಟಿಲ್ಲ ಸರ್ಕಾರ. ಆ ಪದೋನ್ನತಿ ವಿಷಯ ಸರ್ಕಾರ ಮಟ್ಟದಲ್ಲಿ ಒಂದು ಒಂದೇ ಒಂದು ಕಾರಣದಿಂದ ಅದು ಸ್ಥಗಿತಗೊಂಡಿದೆ. ಅದನ್ನ ಪೂರ್ವ ಅದು ಒಂದು
ಅಂದ್ರೆ ಟೆಕ್ನಿಕಲ್ ಆಗಿ ಪದೋನ್ನತಿ ಹೊಂದಬೇಕಾದ್ರೆ ಅರ್ಹತೆ ಏನೇನಿದೆ ಸರ್? ಯಾಕೆ ಆಗ್ಲಿಲ್ಲ ಅಂತಕ್ಕಂಥದ್ದು ಸರ್ಕಾರ ನಿಮ್ಗೆ ಏನಾದ್ರು ಏನಾದ್ರು ಹೇಳಿದ್ಯಾ?
ಸಡನ್ಲಿ ಚೇಂಜ್ ಆಗ್ತಾನ ಅದಕ್ಕೆ ಅದೇ ಕಿರಿಕಿರಿ.
ಇಲ್ಲ, ಆ ರೀತಿ ಏನ್ ಕೊಟ್ಟಿಲ್ಲ ಸರ್ಕಾರ. ಎರಡು ವರ್ಷಗಳ ಕಾಲ ಅರ್ಹತಾ ಅರ್ಹತಾವಧಿ ಮುಗಿದ ನಂತರ ಮುಂದೆ ಐದು ವರ್ಷಗಳ ಮಿನಿಮಮ್ ಫೈವ್ ಇಯರ್ಸ್ ಅದು ಸರ್ವಿಸ್ ಮುಗಿದ ಮೇಲೆ ಪದೋನ್ನತಿ ನೀಡಬೇಕಂತಿದೆ. ಒಂದು ಎಸ್ ಡಿ ಸಿ ಮತ್ತು ನಮ್ದು ಒಂದು ಉಚ್ಚ ನ್ಯಾಯಾಲಯದಲ್ಲಿ ಒಂದು ವ್ಯಾಜ್ಯ ನಡೆದಿದೆ ಪದೋನ್ನತಿಗೆ ಸಂಬಂಧಪಟ್ಟಂತೆ. ಆ ಉಚ್ಚ ನ್ಯಾಯಾಲಯದ ಏನು ಅಂತಿಮ ಆದೇಶಕ್ಕೆ ಒಳಪಟ್ಟು ನಮಗೆ ಪದೋನ್ನತಿ ಪ್ರಾರಂಭ ಮಾಡಬೇಕು ಅಂತ ನಮ್ದು ಒತ್ತಾಯ ಇದೆ. ಆ ಅಂತಿಮ ಆದೇಶಕ್ಕೆ ಒಳಪಟ್ಟು ನಮಗೆ ಪದೋನ್ನತಿ ನೀಡಬೇಕು, ಕೂಡಲೇ ಪ್ರಾರಂಭಿಸಬೇಕು ಅನ್ನೋದು ನಮ್ಮ ಒತ್ತಾಯ. ಅದರ ಜೊತೆಗೆ ಪತಿ ಪತ್ನಿ ಪ್ರಕರಣದಲ್ಲಿ ವರ್ಗಾವಣೆಯನ್ನ ಸರ್ಕಾರ ಸ್ಥಗಿತಗೊಳಿಸಿದೆ. ಈಗ ಪತ್ನಿ ಬಿಜಾಪುರದಲ್ಲಿ ಕೆಲಸ ಮಾಡ್ತಿರ್ತಾಳೆ, ಪತಿ ಬೆಂಗಳೂರಿನಲ್ಲಿ ಮಾಡ್ತಿರ್ತಾನೆ. ಅವ್ರನ್ನ ಒಂದ್ ಕಡೆ, ಇವ್ರನ್ನ ಆ ಕಡೆ ಅಥವಾ ಅವ್ರನ್ನ ಈ ಕಡೆ ಪತಿ ಪತ್ನಿ ಪ್ರಕರಣದಲ್ಲಿ ಅದನ್ನು ವರ್ಗಾವಣೆ ಮಾಡಿದಲ್ಲಿ ಅವರಿಗೆ ಆ ಒಂದು ಸರ್ವಿಸ್ ಮಾಡ್ಲಿಕ್ಕೆ, ಅವರ ಕೌಟುಂಬಿಕ ಜೀವನ ನಡೆಸಲಿಕ್ಕೆ ಅನುಕೂಲ ಆಗ್ತದೆ. ಅದನ್ನು ಕೂಡ ಸರ್ಕಾರ ಸ್ಥಗಿತಗೊಳಿಸಿದೆ. ಅದನ್ನು ಕೂಡಲೇ ಪ್ರಾರಂಭಿಸಬೇಕು ಅಂತೇಳಿ ನಾವು ಒತ್ತಾಯ ಮಾಡ್ತೇವೆ. ಹಾಗೇನೆ ಅಂತರ್ಜಿಲ್ಲಾ ವರ್ಗಾವಣೆಗೆ ಸಂಬಂಧಪಟ್ಟಂತೆ ಹೀಗೆ ವಿಜಯಪುರದವರು ಕೆಲವು ಏನು ನೇಮಕಾತಿ ಆಗುವಾಗ ಮೈಸೂರು, ಬೆಂಗಳೂರು, ಚಾಮರಾಜನಗರದಲ್ಲಿ ನೇಮಕಾತಿ ಆಗಿರ್ತಾರೆ. ಮುಂದೆ ಅವರು ಫೈವ್ ಇಯರ್ಸ್ ಮಿನಿಮಮ್ ಸರ್ವಿಸ್ ಆದ್ಮೇಲೆ ಈ ಕಡೆ ಬರಬೇಕು ಅಂತ ನಿಯಮ ಇದೆ. ಅವ್ರು ಬರ್ಲಿಕ್ಕೆ ಅವಕಾಶ ಈ ಮೊದಲು ಇತ್ತು. ಈಗ ಸರ್ಕಾರ ಅದನ್ನ ಸ್ಥಗಿತಗೊಳಿಸಿದೆ. ಈಗ ವಯೋವೃದ್ಧ ತಂದೆ ತಾಯಿ ಇರ್ತಾರೆ, ಚಿಕ್ಕ ಮಕ್ಕಳು ಇರ್ತಾರೆ. ಆ ಒಂದು ಅದನ್ನ ಕೌಟುಂಬಿಕ ಒಂದು ಸಮಸ್ಯೆಗಳನ್ನ ಅವರು ಪರಿಹರಿಸಿಕೊಳ್ಳಿಕ್ಕೆ ಅಂತರ್ಜಿಲ್ಲಾ ವರ್ಗಾವಣೆಯನ್ನ ಕೂಡಲೇ ಸರ್ಕಾರ ಸ್ಥಗಿತಗೊಳಿಸಿರುವುದನ್ನ ಅದನ್ನ ಪುನಃ ಪ್ರಾರಂಭಿಸಬೇಕಂತ ಈ ಮೂಲಕ ನಾವು ಒತ್ತಾಯ ಮಾಡ್ತೇವೆ. ಅದರ ಜೊತೆ ಜೊತೆಗೆ ಬಹುಮುಖ್ಯವಾಗಿ ರಜಾ ದಿನಗಳಲ್ಲಿ ಗ್ರಾಮ ಆಡಳಿತಾಧಿಕಾರಿಗಳಿಗೆ ಕೆಲಸವನ್ನ ನೀಡ್ತಾ ಇದ್ದಾರೆ. ಈ ಈ ಒಂದು ಕೆಲಸದ ಒತ್ತಡದಿಂದ ಸುಮಾರು ನಲವತ್ತರಿಂದ ಐವತ್ತು ಗ್ರಾಮ ಆಡಳಿತಾಧಿಕಾರಿಗಳು ಕಳೆದ ಇದು ಐದಾರು ತಿಂಗಳಲ್ಲಿ ಹೃದಯಾಘಾತದಿಂದ ಸಾವನ್ನಪ್ಪಿದ್ದಾರೆ. ಈ ಮುಂದೆಯೂ ಕೂಡ ಸಾವು ನೋವುಗಳು
ಈ ಕೆಲಸದಲ್ಲಿ ಕೆಲಸದ ಒತ್ತಡದಿಂದ ಈ ತರ ಆಗಿದೆ, ಹೃದಯಘಾತ ಆಗಿದೆ ಅಂತ.
ಎಸ್ ಸರ್, ಕೆಲಸದ ಒತ್ತಡದಿಂದಲೇ ಸುಮಾರು ನಲವತ್ತರಿಂದ ಐವತ್ತು ಗ್ರಾಮ ಆಡಳಿತಾಧಿಕಾರಿಗಳು ಸಾವನ್ನಪ್ಪಿದ್ದಾರೆ. ಈ ಸಾವು ನೋವುಗಳು ಮುಂದೆಯೂ ಕೂಡ ಜರುಗಬಾರದು, ಮುಂದೆ ಕೂಡ ಸಂಭವಿಸಬಾರದು ಅಂತಕ್ಕಂಥ ಉದ್ದೇಶದಿಂದ ಈ ಮುಷ್ಕರವನ್ನು ಕೈಗೊಂಡಿದ್ದೇವೆ. ಮೂಲಭೂತ ಸೌಕರ್ಯಗಳನ್ನ ಮೊದಲು ನೀಡಲೇಬೇಕು. ನಮ್ಗೆ ಈಗ ಒಂದು ಯುದ್ಧಕ್ಕೆ ಒಬ್ಬ ಸೈನಿಕ ಹೋಗ್ಬೇಕಾದ್ರೆ ಅವನಿಗೆ ಶಸ್ತ್ರ ಸಜ್ಜಿತವಾಗಿ ಅವನು ಕಳಿಸಿದ್ರೆ ಆ ಯುದ್ಧ ಪಾ ಗೆಲ್ತಾನೆ. ನಮ್ಗೆ ಯಾವುದೇ ರೀತಿ ಮೂಲಭೂತ ಸೌಲಭ್ಯಗಳನ್ನು ನೀಡದೆ ನಾವು ಗ್ರಾಮದಲ್ಲಿ ಹೋಗಿ ಕೆಲಸ ಮಾಡಿ ಅಂದ್ರೆ ಏನ್ ಕೆಲಸ ಮಾಡೋಕ್ಕಾಗತ್ತೆ? ನಾವು ಸಾರ್ವಜನಿಕರಿಗೆ ಏನು ನಾವು ಕೆಲಸ ಕೊಡ್ಲಿಕ್ಕೆ ಆಗ್ತದೆ? ಆ ನಿಟ್ಟಿನಲ್ಲಿ ಮೂಲಭೂತ ಸೌಲಭ್ಯಗಳನ್ನು ಕೊಡಬೇಕು. ಸೇವಾ ವಿಷಯಕ್ಕೆ ಸಂಬಂಧಿಸಿದಂತೆ ಈ ರೀತಿ ಎಲ್ಲ ಪದೋನ್ನತಿಗಳನ್ನು ಕೂಡಲೇ ಪ್ರಾರಂಭ ಮಾಡಬೇಕು ಅಂತಕ್ಕಂಥದ್ದು ನಮ್ಮ ಗ್ರಾಮಾಡಳಿತಾಧಿಕಾರಿಗಳ ಈ ಮುಷ್ಕರದ ಹಕ್ಕೊತ್ತಾಯ ಆಗಿರುತ್ತೆ.
ಒಟ್ಟಾರೆಯಾಗಿ ಇಲ್ಲಿ ಏನು ಜಿಲ್ಲೆಯಲ್ಲಿ, ಇಡೀ ಕರ್ನಾಟಕ ರಾಜ್ಯದಲ್ಲಿ ಗ್ರಾಮ ಲೆಕ್ಕಾಧಿಕಾರಿಗಳ ಏನು ಈ ದೊಡ್ಡ ಸಮಸ್ಯೆಗಳೇನಿದೆ ಅಂದ್ರೆ ಪ್ರತಿಯೊಂದು ಹಳ್ಳಿ ಹಳ್ಳಿಗೆ ಪ್ರತಿಯೊಂದು ಜನರ ಜೊತೆ ಅವರು ಒಡನಾಟ ಹೊಂದಬೇಕಾಗತ್ತೆ. ಅವರು ಪ್ರತಿಯೊಂದು ಹಳ್ಳಿಯ ಜನರ ಪ್ರತಿಯೊಂದು ಜನರ ನಿರಂತರವಾಗಿ ಕರ್ನಾಟಕ ರಾಜ್ಯ ಸರ್ಕಾರ ಸಾರ್ವಜನಿಕರ ಜೊತೆ ಏನಾದರೂ ಸಂಪರ್ಕದಲ್ಲಿ ಇದ್ದಾರೆ ಅಂತಂದ್ರೆ ಅದು ಗ್ರಾಮ ಆಡಳಿತ ಅಧಿಕಾರಿಗಳು ಇದ್ದಾರೆ ಅಂತಕ್ಕಂಥದ್ದು ಒಂದು ವಿಚಾರವನ್ನ ಇಲ್ಲಿ ಮರೆಯಲಾಗದು. ಹಾಗಾಗಿ ಈ ಗ್ರಾಮಾಡಳಿತ ಅಧಿಕಾರಿಗಳಿಗೆ ಯಾವುದೇ ರೀತಿ ಸೌಲಭ್ಯ ಕೊಡದೇ ಇರೋದು ಒಂದು ದುರಂತವೇ ಸರಿ. ಹಾಗಾಗಿ ಇವತ್ತು ಈ ಆಕ್ರೋಶಕ್ಕೆ ಕಾರಣವಾಗಿದೆ ಅಂತಕ್ಕಂಥ ವಿಚಾರವನ್ನ ಇನ್ನು ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದ ಆ ಉಪಾಧ್ಯಕ್ಷರಾಗಿರ್ತಕ್ಕಂಥ ಷಡ್ಶಾಳ್ ಅವರು ನಮ್ಮ ಜೊತೆಲಿ ಇದ್ದಾರೆ, ಜಿಲ್ಲಾ ಅಧ್ಯಕ್ಷರಾಗಿರ್ತಕ್ಕಂಥ ಷಡ್ಶಾಳ್ ಅವರು ನಮ್ಮ ಜೊತೆಲಿ ಇದ್ದಾರೆ. ಷಡ್ಶಾಳ್ ಸರ್, ಏನು ಆಗಿದೆ, ಏಕೆ ಮತ್ತೆ ಈ ಸರ್ಕಾರದ ಸಮಸ್ಯೆ ನೀವು ಗಮನಕ್ಕೆ ತಂದಿಲ್ವಾ ಹೇಗೆ?
ಗ್ರಾಮ ಆಡಳಿತ ಅಧಿಕಾರಿಗಳ ಹಲವು ದಿನಗಳಿಂದ ಇದ್ದಂತ ಈ ಸೇವಾ ಭದ್ರತೆ ಹಾಗೂ ಅವರಿಗೆ ಮೂಲಭೂತ ಸೌಲಭ್ಯಗಳನ್ನು ಒದಗಿಸುವ ನಿಟ್ಟಿನಲ್ಲಿ ಅವರ ನ್ಯಾಯಯುತವಾದಂಥ ಬೇಡಿಕೆಗಳನ್ನು ಸರ್ಕಾರ ನಿರ್ಲಕ್ಷಿಸಿದ್ದು ಇದು ಸತ್ಯವಾದಂಥ ಮಾತು. ಅದನ್ನ ತಕ್ಷಣದಲ್ಲಿ ಇವತ್ತು ಅವರು ಬಹಳಷ್ಟು ದಿನ ಕಾಯ್ದು ಕಾಯ್ದು ಇವತ್ತು ಎರಡನೇ ದಿನದ ಮುಷ್ಕರಕ್ಕೆ ಇವತ್ತು ಕರೆ ಕೊಟ್ಟಿದ್ದಾರೆ. ಇವತ್ತು ನಾಳೆಯಿಂದ ಅವರ ಹಕ್ಕಿನಲ್ಲಿರುವಂತ ಮೂಲ ರಜೆಗಳನ್ನು ಹಾಕಿ ಎಲ್ಲರೂ ಕಚೇರಿಗೆ ಗೈರ್ಹಾಜರಾಗುವುದರ ಮುಖಾಂತರವಾಗಿ ಈ ಮುಷ್ಕರವನ್ನು ಮುಂದುವರಿಸ್ತಾ ಇದ್ದಾರೆ. ಇದರಿಂದ ಅತ್ಯಂತ ಶ್ರೀ ಸಾಮಾನ್ಯರಿಗೆ ಸರ್ಕಾರಿ ಸೇವೆಗಳನ್ನ ತಲುಪಿಸುವಂತ ಕಟ್ಟ ಕಡೆಯ ನೌಕರ ಯಾರಾದ್ರೂ ಇದ್ರೆ ಅದು ಗ್ರಾಮ ಲೆಕ್ಕಿಗರು ಅಂತ ಹೇಳ್ತಾ ಇದ್ದೇನೆ. ಬಹಳಷ್ಟು ಸರ್ಕಾರಿ ನೌಕರರ ಅವಿಭಾಜ್ಯ ಅಂಗ, ನಮ್ಮ ಸರ್ಕಾರದ ಅವಿಭಾಜ್ಯ ಅಂಗ. ಅದಕ್ಕಾಗಿ ಸರ್ಕಾರ ಎಚ್ಚೆತ್ತುಕೊಂಡು ಅವರ ಸಮಸ್ಯೆಗಳನ್ನ ಬಗೆಹರಿಸಬೇಕು. ನಾಳೆಯಿಂದ ಅವರು ಏನಾದರೂ ತಮ್ಮ ಹಕ್ಕಿನಲ್ಲಿರುವ ರಜೆಗಳನ್ನ ಹಾಕಿ ಗೈರ್ಹಾಜರಾದ್ರೆ ಇಡೀ ಶ್ರೀ ಸಾಮಾನ್ಯರ ಜೀವನ ಅಸ್ತವ್ಯಸ್ತ ಆಗ್ತೈತಿ. ಅದಕ್ಕಾಗಿ ಸರ್ಕಾರ ಎಚ್ಚೆತ್ತುಕೊಳ್ಬೇಕಂತೇಳಿ ವಿನಂತಿಸಿಕೊಳ್ತಾ ಇದ್ದೇನೆ. ಅದೇ ರೀತಿಯಾಗಿ ಇವತ್ತೇನು ಕಂದಾಯ ನೌಕರರು ಈ ಒಂದು ಅನಿರ್ದಿಷ್ಟಾವಧಿ ಮುಷ್ಕರವನ್ನು ಕೈಗೊಂಡದೆ, ಇದಕ್ಕೆ ಇಡೀ ಜಿಲ್ಲೆಯ ಸರ್ಕಾರಿ ನೌಕರರ ಸಂಘ ಸಂಪೂರ್ಣವಾದಂತಹ ಒಂದು ಬೆಂಬಲವನ್ನು ಸೂಚಿಸ್ತಾ ಇದೆ. ಇವತ್ತು.
ಕೇಳೋಣ, ಇಲ್ಲಿ ಇರ್ತಕ್ಕಂಥ ಸಮಸ್ಯೆಗಳು ಮಹಿಳೆಯರಲ್ಲಿ, ವಿಶೇಷವಾಗಿ ಮಹಿಳೆಯರಲ್ಲಿ ಇರ್ತಕ್ಕಂಥ ಸಮಸ್ಯೆಗಳು ಯಾವ ರೀತಿ ಇರ್ತದೆ? ಅವರು ಒಂದು ಜಾಬ್ ಮಾಡ್ಬೇಕಾದ್ರೆ ಅಲ್ಲಿರ್ತಕ್ಕಂತಹ ಕಚೇರಿ ಇಲ್ಲದೆ ಇರುವುದು, ಸಾಕಷ್ಟು ಅನನುಕೂಲತೆಗಳನ್ನ ಯಾವ ರೀತಿ ಇದೆ ಅನ್ನೋದನ್ನ ಕೇಳೋಣ. ಮೇಡಮ್, ಯಾವ ರೀತಿ ನಿಮಗೆ ಅನಾನುಕೂಲತೆ?
ಗೀತಾ ಹೊಸೂರು ಅಂತೇಳಿ, ಗ್ರಾಮ ತರಕಾರಿ ಕರ್ನೂರು. ನಮಗೆ ಸಣ್ಣ ಸಣ್ಣ ಮಕ್ಕಳಿದಾವೆ. ನಂದು ಒಂದು ವರ್ಷದ ಮಗು ಇದೆ. ಆ್ಯಕ್ಚುಲಿ ನಾನು ವಿಲೇಜ್ ಬೇಡ ಅಂತ ಹೇಳಿದ್ರು ಕೇಳಿಲ್ಲ, ಹಾಕಿದ್ರು. ಅನಿವಾರ್ಯ ಮಾಡ್ತೀವಿ ನಾವು, ವಿಲೇಜ್ ಅಕೌಂಟೆಂಟ್ ಅಂತಲೇ ಬಂದಿದ್ದೀವಿ. ಆದ್ರೂ ನಮ್ಗೆ ಯಾವುದೇ ರೀತಿಯ ಮೂಲಭೂತ ಸೌಲಭ್ಯ ಸೌಲಭ್ಯ ನೀಡ್ತಿಲ್ಲ. ಅಲ್ಲಿ ಕುತ್ಕೊಳ್ಳೋಕೆ ಒಂದು ಚೇರ್ ಇಲ್ಲ, ಟೇಬಲ್ ಇಲ್ಲ. ಕೆಲಸ ಮಾಡಬೇಕಾದ್ರೆ ಅನೇಕ ರೀತಿಯ ಮೂಲಭೂತ ಸೌಲಭ್ಯಗಳು ಬೇಕಾಗ್ತವೆ. ಸಿಸ್ಟಮ್ ಬೇಕು, ಲ್ಯಾಪ್ಟಾಪ್ ಬೇಕು, ಮೊಬೈಲ್ ಬೇಕು. ಎಲ್ಲ ತ ನಾವು ಮಾಡೋ ಕೆಲಸ ಎಲ್ಲ ಆ್ಯಪ್ನಲ್ಲೇ ಮಾಡ್ತೀವಿ ಅಂದಿಂದ ಮೊಬೈಲ್ ಚಲೋ ಚೆನ್ನಾಗಿರೋ ಮೊಬೈಲ್ ಬೇಕಾಗುತ್ತೆ. ಏನೂ ನೀಡ್ತಿಲ್ಲ. ಇದರಿಂದ ತುಂಬ ಅನನುಕೂಲ ಆಗ್ತಿದೆ. ಕೆಲಸ ಮಾಡೋಕ್ಕೆ ತುಂಬ ತೊಂದರೆ ಆಗ್ತಿದೆ.
ನೋಡಿ, ಅವ್ರಿಗೆ ಸ ಮಕ್ಕಳನ್ನ ತೆಗೆದುಕೊಂಡು ಓದೋಕೆ ಆಗ್ತಾ ಇಲ್ಲ ಅಂತಕ್ಕಂಥ ಒಂದು ನೋವಿದೆ. ಮೇಡಮ್, ನೀವು ಸರ್ಕಾರದ ನೌಕರರಾಗಿದ್ದೀರಿ. ಇಲ್ಲಿ ಸಮಸ್ಯೆಗಳು ನೀವು ಸಾಕಷ್ಟು ಹಳ್ಳಿ ಗ್ರಾಮ ಗ್ರಾಮೀಣ ಮಟ್ಟದಲ್ಲಿ ಏನೆಲ್ಲ ಸಮಸ್ಯೆಗಳಿದೆ
ಸರ್? ನಮಗೆ ಸರಿಯಾದ ಕಚೇರಿಗಳಿಲ್ಲ. ಈಗ ಜೆಂಟ್ಸ್ ಅಂದ್ರೆ ಗಂಡು ಮಕ್ಕಳಾಗಿದ್ರೆ ಅವ್ರು ಹೋಗಿ ಯಾವುದೋ ಒಂದು ಕಟ್ಟೆ ಕುಂತ್ಕೊಂಡು ಕೆಲಸ ಮಾಡ್ತಾರೆ. ನಾವು ಎಲ್ಲಿ ಹೋಗಿ ಕುತ್ಕೋಬೇಕು ಸರ್? ನಮ್ಗೆ ಲೇಡೀಸ್ಗೆ ಒಂದು ರೀತಿ ಸಮಸ್ಯೆ ಆದರೆ ಜೆಂಟ್ಸಿಗೆ ಒಂದು ರೀತಿ ಸಮಸ್ಯೆ ಇದೆ. ಮಹಿಳೆಯರಿಗೆ ಯಾವ ರೀತಿಯ ಸ- ಕೌಟುಂಬಿಕ ನಮ್ಮ ನಿರ್ವಹಣೆ ಆಗ್ತಾ ಇಲ್ಲ. ಸರಿಯಾದ ಸಮಯಕ್ಕೆ ಮನೆಗೆ ಹೋಗೋದಾಗ್ತಾ ಇಲ್ಲ. ನಮ್ಮ ಮಕ್ಕಳು ಸ್ಕೂಲಿಂದ ಬಂದು ಹೊರಗಡೆ ಕುತ್ಕೊಂತ ಇದ್ದಾರೆ. ಮನೆಯಲ್ಲಿ ಯಾರು ಇರಲ್ಲ, ಅವ್ರಿಗೆ ನೋಡ್ಕೊಳ್ಳೋರು ಬೇಕಾಗ್ತಾರೆ ಸರ್. ಪತಿ ಪತಿ ಪ್ರಕರಣಗಳಲ್ಲಿ ಸುಮಾರು ನಮ್ಮ ಗ್ರಾಮಾಡಳಿತ ಅಧಿಕಾರಿಗಳು ತುಂಬಾನೇ ಸಮಸ್ಯೆಗಳನ್ನ ಅನುಭವಿಸ್ತಾ ಇದ್ದಾರೆ. ಯಾವುದೇ ರೀತಿ ಸೌಲಭ್ಯಗಳು ಇಲ್ಲದೆ ನೀವು ಎಲ್ಲಾ ಕೆಲಸನೂ ಮಾಡಿ ಅಂತ ನಮ್ಗೆ ಪ್ರೆಷರ್ ಹಾಕಿದ್ರೆ ಯಾವ ರೀತಿಯಾಗಿ ನಮ್ಗೆ ತೊಂದರೆ ಆಗುತ್ತೆ ಅಂತ ಹೇಳಿದ್ರೆ
ಆಮೇಲೆ ಪ್ರಮುಖವಾಗಿ ಚುನಾವಣೆ ಬಂತಂತಂದ್ರೆ ನಿಮ್ಗೆ
ओ बड़े भाई,
ತುಂಬಾ ಸರ್.
ಅದು ಯಾವ ರೀತಿ ಇರುತ್ತೆ
जरा पीछे हो।
ಸರ್, ನಾವು ಚುನಾವಣೆ ಟೈಮಲ್ಲಿ ಒಂದು ಟೂ ತ್ರೀ ಡೇಸ್ ಲಾಸ್ಟ್ ಅಂದ್ರೆ ಮಸ್ಟಿಂಗ್ ಡಿಮಸ್ಟಿಂಗು, ಆಮೇಲೆ ಕೆಲವೊಂದು ಪ್ರತಿಯೊಂದು ಕೆಲಸದಲ್ಲಿ ಎಲ್ಲರ ಜೊತೆ ಸಮ ಸರಿ ಸಮಾನಾಗಿ ದುಡಿತೀವಿ ಸರ್. ಆದ್ರೂ ನಮ್ಗೆ ಟೈಮ್ ಕನ್ಸೆಷನ್ಸ್ ಇಲ್ಲ. ರಾತ್ರಿ ಹಗಲು ಪೂರ್ತಿ ಬೆಳಗ್ಗೆ ಆಗೋವರೆಗೂ, ಬೆಳಗ್ಗೆ ಮನೆಗೆ ಹೋಗ್ಬೇಕಾದ್ರೂ ಪರ್ಮಿಷನ್ ಕೇಳುವಾಗ ನೀವು ಏನು ಕೆಲಸನೇ ಮಾಡಿಲ್ಲ ಹೆಂಗ್ ಹೋಗ್ತೀರಿ ಅಂತ ಕೇಳಿದಂತ ಉದಾಹರಣೆಗಳು ಜಾಸ್ತಿ ಇದೆ ಸರ್. ಆದ್ರೂ ನಾವು ಮಾಡಕ್ ರೆಡಿ ಇದೀವಿ ಸರ್. ನಮ್ಗೆ ಸೌಲಭ್ಯಗಳನ್ನ ಕೊಡ್ರಿ, ಎಲ್ಲಾ ರೀತಿಯಾದ ನಮ್ಗ ಸೇವಾ ಭದ್ರತೆನೂ ಕೊಡ್ರಿ. ಯಾಕಂದ್ರೆ ನಮ್ಗೆ ರಕ್ಷಣೆನೂ ಇಲ್ಲ ಸರ್. ಗ್ರಾಮಕ್ಕೆ ಹೋದಾಗ ಯಾವ ರೀತಿಯಾಗಿ ರೈತನ ರಿಯಾಕ್ಷನ್ ಯಾವ ರೀತಿ ಬರುತ್ತೆ ಅನ್ನೋದೇ ಗೊತ್ತಿರಲ್ಲ ಸರ್. ರಸ್ತೆ ಸಮಸ್ಯೆ ಹೋದಾಗ ಕೆಲವೊಮ್ಮೆ ನಮ್ಮ ಮೇಲೆ ಹಲ್ಲೆಗಳು ಆಗಿದೆ ಸರ್ ಸಾಕಷ್ಟು ಬಾರಿ. ಆ ರೀತಿನೂ ಅನುಭವಿಸಿದೀವಿ ಸರ್. ಬಂದು ಹೇಳಿದ್ರೆ ಅದನ್ನ ನೀವೇ ಬಗೆಹರಿಸಿ ಅಂತ ನಮ್ಮ ಮೇಲೆನೆ ಹಾಕಿ ಕಳಿಸುವಂತ ಸನ್ನಿವೇಶಗಳು ತುಂಬಾ.
ಅಂದ್ರೆ ನಿಮ್ಗೆ ಪ್ರೊಟೆಕ್ಷನ್ ಇಲ್ಲ ನಿಮ್ಗೆ ಒಟ್ಟಾರೆ ಕಾನೂನಾತ್ಮಕವಾಗಿರ್ತಕ್ಕಂಥ ಪೊಲೀಸ್ ಪ್ರೊಟೆಕ್ಷನ್ ಆಗಲಿ ಈ ತರದ್ದು ಏನೂ ಇಲ್ಲ ಅಂತೀರಿ.
ಇಲ್ಲ ಇಲ್ಲ ಸರ್, ಯಾವುದೇ ಪ್ರೊಟೆಕ್ಷನ್ ಇಲ್ಲ ಸರ್. ಇಲ್ಲ ಸರ್, ಇಲ್ಲ ಸರ್, ಯಾವುದು ಯಾವುದು ಪ್ರೊಟೆಕ್ಷನ್ಸು ಇಲ್ಲ. ಯಾವುದೇ ರೀತಿಯಾದ ನಮ್ಗ ಆ, ಅಧಿಕಾರಿಗಳ ಒಂದ್ ಯಾವ್ದು ಸಪೋರ್ಟು ಇಲ್ಲ ಸರ್.
ಇದು ಮೇಲಾಧಿಕಾರಿಗಳಾಗ್ಲಿ ಅಥವಾ ಕರ್ನಾಟಕ ರಾಜ್ಯ ಸರ್ಕಾರ ಇಂತಹ ಸಮಸ್ಯೆಗಳಿಗೆ ಬಹಳವಾಗಿ ಸ್ಪಂದಿಸಬಹುದಾಗಿತ್ತು. ಯಾಕಂದ್ರೆ ಮಹಿಳೆಯರು ಕೂಡ ಅಲ್ಲಿ ಅಂದ್ರೆ ಹಳ್ಳಿಯಲ್ಲಿ ಒಂದು ಯಾವುದೇ ತಲಾಟಿ ಮೇಲೆ ಒಂದು ಹಲ್ಲೆ ಆಗಲಿ ಈ ತರ ಮಾಡಿದಾಗ ಇಮಿಡಿಯೇಟ್ ಆಗಿ ಅವರಿಗೆ ಸ್ಪಂದಿಸಿ ಅವರ ಮೇಲೆ ಅಲ್ಲಿ ಕಾನೂನು ಕ್ರಮ ತೆಗೆದುಕೊಳ್ಳಲಿಕ್ಕೆ ಏನೆಲ್ಲ ಕ್ರಮ ತೆಗೆದುಕೊಳ್ಬಹುದಾಗಿತ್ತು.
वो पीछे आता है। नहीं, जिसमें तुम्हारा कैमरा है उसका नहीं।
ಆದ್ರೆ ಇಂಥದ್ದೆಲ್ಲ ಸಮಸ್ಯೆ ಇವತ್ತು ಕಟ್ಟೆ ಹೊಡೋದು ಇದಂತ ಬೃಹತ್ವಾದಂತಹ ದೊಡ್ಡ ಸಮಸ್ಯೆಯಾಗಿ ಆಲದ ಮರವಾಗಿ ಹೊರಹೊಮ್ಮಿದೆ ಅಂತಕ್ಕಂಥದ್ದನ್ನ ಬನ್ನಿ ಇನ್ನೋರ್ವ ಪ್ರಮುಖವಾಗಿರ್ತಕ್ಕಂಥ ಅಧಿಕಾರಿಗಳನ್ನ ಕೇಳೋಣ ಸರ್. ಆ, ಮತ್ತೆ ಈ ತಾವು ಸಾಕಷ್ಟು ಅನುಭವಿಕರಿದ್ದೀರಿ, ಹಳ್ಳಿಯಿಂದ ಬರ್ತಕ್ಕಂಥ ಜನರ ಸಮಸ್ಯೆಗಳು ನಿರಂತರವಾಗಿ ತಾವು ಕೂಡ ಸೊಲ್ಯೂಷನ್ ಮಾಡ್ತೀರಿ.
ಸರ್
ನಿಮ್ಮ ಅನಾನು ಅನಾನುಕೂಲತೆಗಳು ಏನೇನಿದೆ
ಸರ್ ಏನಿಲ್ಲ, ಮೂಲವಾಗಿ ನಾವು ಕಳೆದ ಹತ್ತಾರು ವರ್ಷಗಳಿಂದ ಸರ್ಕಾರಕ್ಕೆ ಬೇಡ್ಕೊಳ್ತಾ ಇದ್ದೀವಿ, ಗ್ರಾಮ ಲೆಕ್ಕಾಧಿಕಾರಿಗಳ ಹುದ್ದೆಯನ್ನು ಅಪ್ಗ್ರೇಡ್ ಮಾಡಿ ಮತ್ತು ಗ್ರಾಮ ಸಹಾಯಕರ ಹುದ್ದೆಯನ್ನು ಕಳೆದ ನಲವತ್ತು ವರ್ಷದಿಂದ ಅವರು ಹೋರಾಟ ಮಾಡ್ತಾ ಇದ್ದಾರೆ ಸರ್. ಅವ್ರನ್ನ ಇನ್ನೂವರೆಗೂ ಗ್ರೂಪ್ ಡಿ ಅಂತ ಪರಿಗಣನೆ ಮಾಡಿಲ್ಲ. ಅವ್ರನ್ನ ಮೂಲವಾಗಿ ನಮ್ದು ಬೇಡಿಕೆ ಇಷ್ಟೇ ಸರ್, ಗ್ರಾಮ ಆಡಳಿತಾಧಿಕಾರಿ ಹುದ್ದೆಗಳನ್ನು ಅಪ್ಗ್ರೇಡ್ ಮಾಡಬೇಕು, ಅವರಿಗೆ ವೇತನ ಹೆಚ್ಚಳ ಮಾಡಬೇಕು, ಅದ್ರ ಜೊತೆಗೆ ಗ್ರಾಮ ಸಹಾಯಕರ ಸಂಘ ಏನದಾರ ಅವ್ರಿಗೆ ಸೇವಾ ಭದ್ರತೆಯನ್ನು ನೀಡಬೇಕು ಮತ್ತು ಗ್ರಾಮ ಮಟ್ಟದಲ್ಲಿ ಏನದ ಸ್ಥಳೀಯವಾಗಿ ಕೆಲಸ ನಿರ್ವಹಿಸಲಿಕ್ಕೆ ಅವರಿಗೆ ಮೂಲಭೂತವಾಗಿ ಏನು ಬೇಕಾದಂಥ ಕಚೇರಿ ಹಾಗೂ ಮಹಿಳಾ ನೌಕರಿಗೆ ಬೇಕಾದಂಥ ಸೌಲಭ್ಯಗಳು. ಯಾಕಂದ್ರೆ ನಾವು ಸ ಪುರುಷರು ಯಾವುದೇ ರೀತಿ ಕೆಲಸ ಮಾಡ್ಬೋದು ಎಲ್ಲರೂ, ಬಟ್ ಮಹಿಳೆಯರಿಗೆ ಕೆಲವೊಂದು ವಿಷಯದಲ್ಲಿ ಮುಜುಗರ ಆಗ್ತದೆ, ಅದನ್ನು ನಾವು ಹೇಳಲಿಕ್ಕೆ ಆಗಂಗಿಲ್ಲ. ಈ ಇದಕ್ಕೆ ಇದಕ್ಕೋಸ್ಕರನೇ ಏನದ ಪ್ರತಿ ಹಳ್ಳಿಯಲ್ಲಿ ಏನದ ಶೌಚಾಲಯ ವ್ಯವಸ್ಥೆಯನ್ನು ಸರ್ಕಾರ ಮಾಡ್ತಾಯಿದೆ. ಬಟ್ ಈ ಮಹಿಳಾ ನೌಕರರಾಗಿ ಅವ್ರು ಕೆಲಸ ಮಾಡ್ಬೇಕಾದ್ರೆ ಅವ್ರದ್ದೇ ಆದ ಕಷ್ಟಗಳಿದಾವೆ, ಅವುಗಳನ್ನು ಅವ್ರು ಯಾರ ಹತ್ರನೂ ಹೇಳ್ಕೊಳಕ್ಕಾಗಂಗಿಲ್ಲ. ಹಗಲು ರಾತ್ರಿ ಚುನಾವಣೆಯಲ್ಲಿ ಮೂರು ತಿಂಗಳಗಟ್ಟಲೆ ಸತತವಾಗಿ ನಾವು ಹಗಲು ರಾತ್ರಿ ಕೆಲಸ ಮಾಡ್ತೀವಿ. ಬಟ್ ಆದ್ರೂ ನಾವು ಯಾವತ್ತೂ ಏನಂದ್ರೆ ನಮಗಿದು ಬೇಕು ಅಂತ ಕೇಳಿಲ್ಲ. ಎಲ್ಲರಿಗೂ ಏನು ಬೇಕು ಅದನ್ನು ನಾವು ಕೊಡ್ತಾ ಬರ್ತೀವಿ. ಸರ್ಕಾರ ಯಾವುದೇ ಭಾಗ್ಯಗಳನ್ನು ಕರುಣಿಸಿದ್ರು ಅವನ್ನ ಸ್ಥಳೀಯವಾಗಿ ಗ್ರಾಮ ಮಟ್ಟದಲ್ಲಿ ಮುಟ್ಟಿಸ್ಬೇಕಂದ್ರೆ ಅದಕ್ಕೆ ಕಾರಣೀಕರ್ತರು ಗ್ರಾಮ ಸಹಾಯಕರು ಮತ್ತು ಗ್ರಾಮ ಲೆಕ್ಕಾಧಿಕಾರಿಗಳು. ಅದಕ್ಕೆ ನಾವು ಸನ್ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಕಂದಾಯ ಸಚಿವರಲ್ಲಿ ಬೇಡ್ಕೊಳ್ಳೋದೇನೆಂದರೆ, ಈಗ ಯಾವ ರೀತಿ ತಾವು ಹೊಸ ಹೊಸ ಆವಿಷ್ಕಾರಗಳನ್ನು ಕಂದಾಯ ಇಲಾಖೆಯಲ್ಲಿ ಹೊಸ ನಾವೀನ್ಯತೆಗಳನ್ನು ತರ್ತಾ ಇದ್ದೀರಿ, ಅವು ಅವುಗಳನ್ನು ಅನುಷ್ಠಾನಕ್ಕೆ ತರ್ಲಾಕ ಮೇನ್ ಬೇಕಾದಂಥ ಮೂಲಭೂತ ಸೌಲಭ್ಯಗಳು ಮತ್ತು ವೇತನ ಹೆಚ್ಚಳ ಹಾಗೂ ಗ್ರಾಮ ಸಹಾಯಕರನ್ನೇನದ ಡಿ ಗ್ರೂಪ್ ನೌಕರಂತ ಪರಿಗಣನೆ ಮಾಡಬೇಕು ಮತ್ತು ಮಹಿಳಾ ನೌಕರಿಗೆ ಇರ್ತಕ್ಕಂಥ ಸಮಸ್ಯೆಗಳನ್ನು ಬಗೆಹರಿಸಬೇಕು ಮತ್ತು ಒಟ್ಟಾರೆಯಾಗಿ ಏನದ ನೌಕರಿ ಮಾಡ್ಲಿಕ್ಕೆ ಏನದ ಒಳ್ಳೆಯ ವಾತಾವರಣ ಸೃಷ್ಟಿ ಮಾಡಿಕೊಡ್ಬೇಕು, ಒತ್ತಡ ರಹಿತ ಕೆಲಸ ನಿರ್ವಹಣೆ ಆಗಬೇಕು ಮತ್ತು ಈ ರಜೆ ದಿನಗಳನ್ನು ಹೊರತುಪಡಿಸಿ ಕೆಲಸ ಮಾಡ್ಲಿಕ್ಕೆ ಏನದ ಸರ್ಕಾರ ಅನುವು ಮಾಡಿಕೊಡ್ಬೇಕಂತೇಳಿ ನಾನು ಈ ಮೂಲಕ ಮಾಧ್ಯಮ ಮಿತ್ರರಲ್ಲಿ ತಮ್ಮಲ್ಲಿ ಸರ್ಕಾರಕ್ಕೆ ಇದನ್ನು ಮುಟ್ಟಿಸ್ಬೇಕು, ನಮ್ಮ ಬೇಡಿಕೆಗಳನ್ನು ಆದಷ್ಟು ಶೀಘ್ರ ಸರ್ಕಾರ ಈಡೇರಲಿ ಅಂತೇಳಿ ತಮ್ಮ ಮೂಲಕ ನಾನು ಪ್ರಾರ್ಥಿಸ್ಕೊಳ್ತೇನೆ.
ಹಾಗಾಗಿ ಇಲ್ಲೂ ಕೂಡ ನಾವು ಸಮಸ್ಯೆಗಳು ಅಂದ್ರೆ ಚುನಾವಣೆ ಬಂತಂದ್ರೆ ಸಾಕು ಇಪ್ಪತ್ನಾಲ್ಕು ಗಂಟೆ ನಾವು ಕೆಲಸ ಮಾಡ್ತೀವಿ ಅಂತಕ್ಕಂಥ ಒಂದು ವಿಚಾರವನ್ನ ಹೇಳಿದ್ದಾರೆ. ನಿಜ, ಇದು ಯಾವುದೇ ಒಂದು ಚುನಾವಣೆ ಸಕ್ಸಸ್ ಆಗಬೇಕು ಅಂತಂದ್ರೆ ಆ ರಾಜ್ಯಕ್ಕೆ ಗ್ರಾಮ ಲೆಕ್ಕಾಧಿಕಾರಿಗಳ ಒಂದು ಪಾತ್ರ ಬಹಳ ದೊಡ್ಡದಾಗಿದೆ ಅಂತಕ್ಕಂಥ ವಿಚಾರ ಇಲ್ಲಿ ಅಲ್ಲಗಳೆಯೋದಾಗೋದಿಲ್ಲ. ಸರ್, ಮತ್ತೆ ಯಾವ ರೀತಿ ಸಮಸ್ಯೆಗಳಿದೆ ಸರ್?
ಸರ್, ಒಟ್ಟಾರೆ ಹೇಳ್ಬೇಕಂದ್ರೆ ನಾನು ನಿಮ್ಗೆ ಹೇಳ್ಬೇಕಂದ್ರೆ ಪೂರ್ವದಿಂದನೇ ಹೇಳ್ಬೇಕು ಅಂತ ಅನ್ಸುತ್ತೆ. ಯಾಕಂತಂದ್ರೆ ನಮ್ಮ ಸ್ವತಂತ್ರ ಬಂದ ನಂತರ ಹಲವಾರು ಸರ್ಕಾರಗಳು ಬಂದು ಹಲವಾರು ಸರ್ಕಾರಗಳು ಹೋದವು. ಪ್ರತಿಯೊಂದು ಸರ್ಕಾರ ಬಂದಾಗಲೂ ಕೂಡ ಹಲವಾರು ಯೋಜನೆಗಳು ಜಾರಿಗೆ ತರ್ತದೆ. ನಿಮಗೆಲ್ಲ ಗೊತ್ತಿರ್ತಕ್ಕಂಥ ವಿಚಾರ. ಎಲ್ಲ ಯೋಜನೆಗಳು ಜಾರಿ ಮಾಡೋದು ಯಾರು ಅಂತಂದ್ರೆ ಗ್ರಾಮದಲ್ಲಿ ಗ್ರಾಮ ಲೆಕ್ಕಾಧಿಕಾರಿ. ಕಾರಣ, ನಾವು ಗ್ರಾಮದಲ್ಲಿ ಜನರಿಗೆ ನೇರವಾಗಿ ಸಿಗ್ತೀವಿ ಅನ್ನೋ ಒಂದು ಕಾರಣಕ್ಕೋಸ್ಕರ ಸರ್ಕಾರಗಳು ಎಲ್ಲ ಜಾರಿ ತರುವ ಎಲ್ಲ ಯೋಜನೆಗಳಲ್ಲಿ ನೈಂಟಿ ನೈನ್ ಪರ್ಸೆಂಟ್ ನಮಗೆ ಹೊರೆಯನ್ನು ಹಾಕ್ತಾರೆ, ಜವಾಬ್ದಾರಿ ನಿರ್ವಹಿಸ್ತಾರೆ.
ಅಂದ್ರೆ ಸಾರ್ವಜನಿಕರ ಜೋಡಿ ನಿರಂತರ ಸಂಪರ್ಕದಲ್ಲಿ ಇರ್ತೀರಿ, ಇಪ್ಪತ್ನಾಲ್ಕು ಗಂಟೆನೂ ಸಂಪರ್ಕದಲ್ಲಿ ಇರ್ತೀರಿ.
ಅದರಲ್ಲಿ ಮಾತು ಈ ಮಾತನ್ನು ಅಲ್ಲಿ ಗಳೆಯುವಂತೆ ಇಲ್ಲ ಸರ್. ಸಾ ಸರ್ಕಾರಿ ನೌಕರಲ್ಲಿ ಸಾರ್ವಜನಿಕರಿಗೆ ನೇರವಾಗಿ ಸಿಗ್ತಕ್ಕಂಥ ಯಾವುದಾದ್ರೂ ಅಧಿಕಾರಿ ಇದ್ರೆ ಅದು ಗ್ರಾಮ ಲೆಕ್ಕಾಧಿಕಾರಿ ಮಾತ್ರ. ಪ್ರತಿಯೊಂದು ಹಂತದಲ್ಲೂ ಗ್ರಾಮ ಲೆಕ್ಕಾಧಿಕಾರಿ ಗ್ರಾಮಗಳಿಗೆ, ಗ್ರಾಮದ ಜನರಿಗೆ, ಗ್ರಾಮದ ನೋವಿನ ಸಂಕಷ್ಟಗಳಿಗೆ ಪ್ರತಿಯೊಂದರಲ್ಲಿ ಸ್ಪಂದಿಸತಕ್ಕಂಥ ಕೆಲಸವನ್ನ ಗ್ರಾಮ ಲೆಕ್ಕಾಧಿಕಾರಿ ಅವತ್ತಿನಿಂದ ಇವತ್ತಿನ ತನಕ ಮಾಡ್ಕೋತಾ ಬಂದಿದ್ದಾರೆ. ಈ ಹೋರಾಟ ಕೈಗೊಳ್ಳಬೇಕಾದ್ರೆ ಈ ಪ್ರಮುಖ ಕಾರಣ ಏನು ಅಂತಂದ್ರೆ, ಎಲ್ಲ ಸರ್ಕಾರಗಳು ಬರ್ತವು, ಯೋಜನೆಗಳಾಗ್ತವೆ. ನಮ್ಮ ಹುದ್ದೆ ಹುಟ್ಟುಕೊಂಡಾಗ ನಮ್ಗೆ ಜವಾಬ್ದಾರಿ ಇದ್ದಿದ್ದು ಕೆಲವೇ ಕೆಲವು ಜವಾಬ್ದಾರಿ ಇರ್ತವೆ. ಉದಾಹರಣೆಗೆ ಖಾತೆಯನ್ನ ಮಾಡಿಕೊಡೋದು ಮತ್ತು ಗ್ರಾಮದ ಭೂಮಾಲೀಕರಿಂದ ಕಂದಾಯವನ್ನು ವಸೂಲು ಮಾಡೋದು, ಅಷ್ಟೇ ನಮ್ಗೆ ಜವಾಬ್ದಾರಿ. ಎಲ್ಲ ಸರ್ಕಾರಗಳು ಬಂದು ಎಲ್ಲ ಯೋಜನೆಗಳು ತಂದು ತಮ್ಮ ಅನುಕೂಲ ತಕ್ಕಂಗೆ, ಜನರ ಅನುಕೂಲ ತಕ್ಕಂಗೆ, ಯಾವ್ದ್ಯಾವ್ದೋ ಒಂದು ಅನುಕೂಲಕ್ಕೆ ತಕ್ಕಂಗೆ ಯೋಜನೆ ತಂದು ಆ ಯೋಜನೆ ಏನ್ ಮಾಡ್ತಾರೋ ಗೊತ್ತಿಲ್ಲಪ್ಪ ನೀವು
ಅಂದ್ರೆ ಹೆಚ್ಚಾಗಿ ಯೋಜನೆಗಳು ಅನುಷ್ಠಾನಗೊಳ್ಬೇಕು, ಅದು ಮತ್ತೆ ಸಕ್ಸಸ್ಫುಲ್ ಆಗ್ಬೇಕು ಅಂತಂದ್ರೆ ಅದಕ್ಕೆ ಗ್ರಾಮ ಲೆಕ್ಕಾಧಿಕಾರಿನೇ ಅವಶ್ಯಕತೆ ಇದೆ ಅನ್ನುವ ಮಟ್ಟಿನವರೆಗೆ ಬಂದಿದೆ ಇವತ್ತು.
ನಮ್ಮನ್ನು ಬಿಟ್ಟು.
ಏನು ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಅಧ್ಯಕ್ಷರು ಹೇಳಿದ್ರು, ಗ್ರಾಮ ಲೆಕ್ಕಾಧಿಕಾರಿಗಳ ಒಂದು ಪರಿಸ್ಥಿತಿ ನಿಜವಾಗ್ಲೂ ಸರ್ಕಾರ ನಿರ್ಲಕ್ಷ್ಯ ಮಾಡಿದೆ ಅಂತಕ್ಕಂಥ ವಿಚಾರವನ್ನ ಹೇಳ್ತಾ ಇದ್ದಾರೆ. ಈ ಗ್ರಾಮ ಲೆಕ್ಕಾಧಿಕಾರಿಗಳ ಪರಿಸ್ಥಿತಿ ಇವತ್ತು ಅಧೋಗತಿಗೆ ಬರ್ಲಿಕ್ಕೆ ಕಾರಣ ಏನಾದರೂ ಇದ್ರೆ ಇದು ಆಡಳಿತ ಸರ್ಕಾರ. ಯಾಕಂದ್ರೆ ಪ್ರತಿ ನಿರಂತರವಾಗಿ ಜನರ ಜೊತೆ ಸಂಪರ್ಕದಲ್ಲಿ ಇದ್ಕೊಂಡು ಜನರ ಸಮಸ್ಯೆಗಳನ್ನ ಸಂಪೂರ್ಣವಾಗಿ ಸಾರ್ವಜನಿಕರ ಸಮಸ್ಯೆಗಳನ್ನ ಎಲ್ಲ ರೀತಿಯಲ್ಲಿ ಕೆಲಸ ಮಾಡಬೇಕಾಗುತ್ತೆ. ಹಾಗಾಗಿ ಇವರಿಗೆ ಒಂದು ಕಚೇರಿ ಇಲ್ಲ. ಆಮೇಲೆ ಪದೋನ್ನತಿ ವಿಚಾರದಲ್ಲಿ ಕೂಡ ಸರ್ಕಾರ ನಿರ್ಲಕ್ಷ್ಯ ತೋರಿದೆ. ಇಲ್ಲಿ ಕೃಷ್ಣ ಬೈರೇಗೌಡರಿಗೆ ಒಂದು ಆ, ಬಹಳ ಒಂದು ಸವಾಲಾಗಿರ್ತಕ್ಕಂಥ ಈ ಇವತ್ತಿನ ಈ ಧರಣಿ ಅಂತಕ್ಕಂಥ ವಿಚಾರವನ್ನ ನಾವು ಆ, ಗಮನ ಸೆಳೆಯಬಹುದು. ಒಟ್ಟಾರೆಯಾಗಿ ಈ ಧರಣಿಯಲ್ಲಿ ಕೂತಂಥ ಗ್ರಾಮ ಲೆಕ್ಕಾಧಿಕಾರಿಗಳಿಗೆ ಸರ್ಕಾರದ ಗಮನ ಸೆಳೆದು ಸರ್ಕಾರ ಇವರ ಕೂಡಲೇ ಸಮಸ್ಯೆಗಳಿಗೆ ಸ್ಪಂದಿಸುತ್ತಾ ಅನ್ನೋದನ್ನ ಕಾದು ನೋಡಬೇಕಾಗಿದೆ. ಸಾಯಂಕಾಲ ಎಕ್ಸ್ಪ್ರೆಸ್, ವಿಜಯಪುರ.
ಯಾರ ಪರವೂ ಅಲ್ಲ, ಯಾರ ವಿರುದ್ಧವೂ ಅಲ್ಲ. ಸಾಯಂಕಾಲ ಎಕ್ಸ್ಪ್ರೆಸ್, ಇದು ಜನಪರ.